ಅಣ್ಣ ನಮಸ್ಕಾರ.
ನಮಸ್ತೆ.
ಆ, ಚೆನ್ನಾಗಿದ್ದೀರಣ್ಣ?
ಚೆನ್ನಾಗಿದ್ದೀವಿ ಸರ್, ನೀವು ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ.
ಹಾ.
ಆ ಎ- ಎ- ಹೆಸ್ರೇನು? ಆ, ತಮ್- ಮಂಜುನಾಥ್ ಅಣ್ಣ ಅಲ್ವಾ?
ಹೌದು ಹೌದು ಹೌದು.
ನಾನು ಯೋಗೇಶ್ ಅಂತ ಮಾತಾಡ್ತೀನಿ ಅಣ್ಣ, ashrama.
ಗೊತ್ತಾಯ್ತು ಗೊತ್ತಾಯ್ತು ಹೇಳಿ.
ಈಗ ಮೊನ್ನೆ ಪೇಷಂಟ್ ಕರ್ಕೊಂಬಂದಿದ್ರಲ್ಲ, ಅವ್ರದ್ದು ಕಂಡೀಷನ್ ಸ್ವಲ್ಪ ಬ್ಯಾಡ್ ಇದೆ ಅಣ್ಣ.
ಹಾ. ಹಾ.
ಇವಾಗ ಟ್ರೀಟ್ಮೆಂಟ್ಗೆಲ್ಲ ಕಳ್ಸಿದ್ದೆ.
ಓಕೆ.
ಟಿ ಬಿ ಇದೆ.
ಹಾ.
ಆಮೇಲೆ ಮತ್ತೆ ಹೊಟ್ಟೆ ಒಳಗೇನೋ ಇದಾಗಿದೆಯಂತೆ, ಗ- ಗ- ಏನದು ಆ, ನೀರ್ ನೀರ್ ತುಂಬಿಕೊಂಡಿದೆಯಂತೆ.
ಹಾ.
ಆಮೇಲೆ ಗ್ಯಾಂಡಿಸ್ ಇದೆ.
ಹೌದಾ?
ಹಾ, ತುಂಬಾ ಕ್ರಿಟಿಕಲ್ ಕಂಡೀಷನ್ ಇದೆ.
ಓಕೆ.
ಸೊ ಇವಾಗ ಏನ್ ಮಾಡೋದಣ್ಣ?
ನೀವು ಹೆಂಗ್ ಹೇಳ್ತೀರೋ ಹಂಗೆ.
ಅಲ್ಲ, ನಾನು ಯಾಕೆಂದ್ರೆ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಹಾ.
ಬಟ್ ಫೈನಲ್ ಆಗಿ ಏನು ನಾನು ಏನ್ ಹೇಳಲಿ ಹೇಳ್ರಿ, ನಾನು ಏನು ಮಾಡಕ್ ಬರಲ್ಲ. ಈಗ ಒಂದು ಸ್ಟೇ ಒಂದು ಇನ್ನ ನೋಡ್ಬೋದು, ಟ್ರೀಟ್ಮೆಂಟ್ ಕಡೆಯಿಂದ ಈಗ ಏನೇನ್ ಮಾಡ್ಬೋದೋ ಮಾಡ್ತಾ ಇದೀವಿ.
ಹಾ.
ಟಿ ಬಿ ಬಿಟ್ಟು ಅದು ತು- ಇದು ಎರಡು ವಾಸಿ ಆಗೋ ಗಂಟ ಟಿ ಬಿಗೆ ಟ್ರೀಟ್ಮೆಂಟ್ ಇಲ್ಲ.
ಹಾ ಹಾ ಹಾ.
ಅವ್ರದ್ದು ಹೊಟ್ಟೆಲ್ ನೀರೆಲ್ಲ ತೆಗೆದು ಗ್ಯಾಂಡಿಸ್ ಎಲ್ಲ ಕ್ಲಿಯರ್ ಆದ್ಮೇಲೆನೆ ಅವ್ರಿಗೆ ಮಾತ್ರೆ ಕಂಟಿನ್ಯೂ ಮಾಡ್ಬೇಕಂತೆ.
ಹಾ. ಓಕೆ.
ಹ್ಮ್ ಏನ್ ಮಾಡೋಣ?
ನೀವ್ ಹೆಂಗ್ ಹೇಳ್ತೀರೋ ಹಂಗ್ ಮಾಡೋಣ.
ಏನ್ ಮಾಡ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ.
ಅವನಾಗ ಅವನೇ ಹೇಳಿ ನನ್ನನ್ನೆಲ್ಲಾದ್ರೂ ಆಶ್ರಮಕ್ಕೆ ಬಿಟ್ಬಿಡ್ರಿ ಅಂತ ಇಪ್ಪತ್ತು ಸಲ ನಮ್ಮ ಹುಡುಗರ ಹತ್ರ ಎಲ್ಲ ಹೇಳಿ, ಅದೇ ನಮ್ಮ ಸ್ನೇಹಿತರು ಬಂದಿದ್ರಲ್ಲ ಅವ್ರಗಳ ಹತ್ರ ಎಲ್ಲ ಹೇಳಿ, ಅವ್ರು ನಿಮಗೆ ಫೋನ್ ಮಾಡಿದಾಗ ನೀವ್ ಹೇಳಿದ್ರಂತೆ ಹಿಂಗೆ ಸ್ಟೇಷನ್ ಇಂದ ಇದ್ ತಗೊಂಬ ಅಂತ.
ಹ್ಮ್. ಹ್ಮ್.
ಸೊ ಅಷ್ಟನ್ನ ಇದ್ ಮಾಡ ಮೇಲೆ ನನಗೆ ಹೇಳಿದ್ರು, ಸರಿ ನಾನ್ ಕಾರ್ ತಗೊಂಬಂದು ಸರಿ ತಲುಪಿಸ್ಬೋಣ ಅಂತೇಳಿ ಮಾಡಿದೆ.
ಅಲ್ಲ ಓಕೆ, ಈಗ ನಿಮ್ ನಿಮ್ ಕೆಲ್ಸ ನೀವ್ ಮಾಡಿದೀರಾ, ನನ್ ಕೆಲ್ಸ ನಾನ್ ಮಾಡಿದೀನಿ.
ಖಂಡಿತ ಖಂಡಿತ ಗೆಳೆಯರೆ.
ಈಗ ಮಿಕ್ಕಿದ್ದು ದೇವ್ರು ನೋಡ್ಬೇಕಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಹ್ಮ್ ಈಗ ಅದಕ್ಕೆ ನಾನು ಹ್ಞೂ ಅಂದ್ರೆ ಇದ್ ಮಾಡ್ತೀನಿ, ಇಲ್ಲಾಂದ್ರೆ ಈಗ ಬೇರೆ ಕಡೆ ಟ್ರೀಟ್ಮೆಂಟ್ ಇರೋ ಕಡೆ ಎಲ್ಲಾರ ಕಳಿಸ್ಕೊಡ್ಬೇಕಷ್ಟೇ.
ಇಲ್ಲ ಇಲ್ಲ, ಅದು ನಿಮ್ಮ ಅವ್ನ್ ಅವ್ನ್ ಅವನ್ನ ಕೇಳಿ ನೋಡಿ, ನೀವು ಬೇರೆ ಕಡೆ ಹೋಗ್ತೀರಾ ಅಂತ, ಇಲ್ಲ ಅಂತಾನೆ.
ಅಲ್ಲ ಗೊತ್-
ನಮ್ಗೆ ನಿಮ್ಮನ್ ಬಿಟ್ಟು ಬೇರೆ ಯಾವ್ದು ನಂಬಿಕೆ ಇಲ್ಲ.
ಅಲ್ಲ, ನಾನ್ ಇವಾಗ ಅದನ್ನೇ ಹೇಳ್ತಾ ಇರೋದು. ಈಗ ನನ್ ಕಡೆಯಿಂದ ಆಗೋ ಟ್ರೀಟ್ಮೆಂಟ್ ಆಗ್ತಾ ಇದೆ.
ಹಾ.
ಇಲ್ಲ ಯಾ
ಮಾಡಿಸಿ, ಅದೆಷ್ಟ್ ಎಷ್ಟು ಏನಾಗುತ್ತೋ ಅಷ್ಟೇನೆ.
ದುಡ್ಡಿನ ಪ್ರಶ್ನೆ ಅಲ್ಲ ಅಣ್ಣ.
ಅಲ್ಲ ಅಲ್ಲ, ನಿಮ್ ಕಡೆಯಿಂದ ಏನಾಗುತ್ತೋ ಅಷ್ಟೇನೆ, ಬೇರೆ ಇನ್ನು ಯಾವ್ದು ಇದು ಬೇಡ.
ದುಡ್ಡು ನಾನು ಹ್ಮ್.
ಅವನ್ ಎಷ್ಟ್ ದಿನ ಇರ್ತಾನೋ, ಅವ್ನ್ ಮೊನ್ನೆ ಫೋನ್ ಮಾಡಿದ್ದ, ಸಂತೋಷವಾಗಿದ್ದೀನಿ ನಾನು ಅಂದ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ನನಗೆ ಅಲ್ಲೇ ಒಂದು ಸಮಾಧಾನ ಆಗೋಯ್ತು. ಊಟ ತಿಂಡಿಗೆಲ್ಲ ಯಾವ್ದು ಯೋಚನೆ ಇಲ್ಲ, ಟೈಮ್ ಸರಿಯಾಗಿ ಊಟ ತಿಂಡಿ ಇದೆ, ಮಲಗಕ್ ಜಾಗ ಕೊಟ್ಟವ್ರೆ, ನಾನ್ ಸಂತೋಷವಾಗಿದ್ದೀನಿ, ನೀವ್ ಯಾವ್ದು ಯೋಚನೆ ಮಾಡ್ಬೇಡ್ರಿ ಅಂತ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಸರಿಯಪ್ಪ, ಸಂತೋಷ ಕಣ.
ಅಲ್ಲ, ನನ್ ಕಡೆಯಿಂದ ನಾನು ಏನ್ ಮಾಡ್ಬೇಕು ಮಾಡ್ಬೋದಣ್ಣ. ಈಗ ಏನ್ ಗೊತ್ತಾ, ಟ್ರೀಟ್ಮೆಂಟ್ ಅಂತ ಹೋದ್ರೆ ಈಗ ಅದು ಎಲ್ಲ ವಾಟರ್ದೆಲ್ಲ ಇದ್ ಮಾಡಿಸ್ಬೇಕು, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ಬೇಕು, ಅಲ್ಲಿ ವಾರಗಟ್ಲೆ ನೋಡ್ಕೊಬೇಕು.
ಹಾ. ಹಾ. ಹಾ.
ಅದು ನಾವು ಒಂದ್ ವಿಡಿಯೋ ನೋಡಿದಷ್ಟು ಈಸಿ ಆಗಿರೋದಿಲ್ಲ.
ಹೌದು ಹೌದು.
ಆ, ಹೇಳೋದ್ ಬೇರೆ, ಕ- ಕಷ್ಟ ಪಡೋದೇ ಬೇರೆ.
ಹಾ.
ಹಂಗಿರ್ತವೆ ರಿಲೇಟೆಡ್. ನಾವಿವಾಗ ಒಂದ್ ಮಾತು ನಿಮ್ಗೆ ಮಾಹಿತಿ ಕೊಡೋದು, ಈಗ ಕರ್ಕೊಂಬಂದ್ ಬಿಟ್ಟಿದೀರಾ ಅನಾಥ ಅಂದ್ಬಿಟ್ಟು, ನಾನ್ ಮಾಹಿತಿ ಕೊಡ್ಬೇಕಾಯ್ತು, ನನ್ ಧರ್ಮ ಕೊಟ್ಟಿದೀನಿ.
ಹಾ.
ಸೊ ನನ್ ಪ್ರಯತ್ನ ನಾನ್ ಮಾಡ್ತೀನಿ ಅಣ್ಣ.
ಓಕೆ ಗೆಳೆಯರೆ.
ಹಾ ಸರಿ.
ಕೊನೆದಾಗಿ ಏನಾನ ಹೆಚ್ಚು ಕಮ್ಮಿ ಆದ್ರೆ ನನ್ಗೇನು ಇದ್ ಮಾಡ್ಕೊಂಬೇಡಿ.
ಇಲ್ಲ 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 ಇಲ್ಲ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ಯಾವ ವ್ಯಕ್ತಿಗಳನ್ನ ನೀವು ಬದುಕ್ಸಕ್ ಹೋಗ್ತೀರ ವಿನಃ ಸಾಯಿರಿ ಅನ್ನೋದಾಗಿದ್ರೆ ನಿಮ್ಮ ಆಶ್ರಮದವರೆಗೂ ಕರ್ಕೊಂಡೇ ಬರ್ತಾ ಇರ್ಲಿಲ್ಲ ನೀವು, ಅಲ್ವಾ?
ಹ್ಮ್. ಹೌದೌದೌದೌದು. ಹೌದು.
ಯಾರು ಅಲ್ಲಲ್ಲಿ ಬಿದ್ದು ಸಾಯ್ತಾರೆ ಅನ್ನೋದಾಗಿದ್ರೆ ನೀವೇಂತಕ್ ಬಾಡಿಗೆ ಕಟ್ಕೊಂಡು ಯಾವ ಸವಲತ್ತು ಇಲ್ದೆ ಹೋದ್ರುನು ನೀವುಗಳು ಇಷ್ಟು ಕಷ್ಟ ಪಡ್ಬೇಕಿತ್ತು.
ಹೌದು.
ಸಾಯ್ಲಿ ಅನ್ನಂಗಿದ್ದಿದ್ರೆ ಬದುಕ್ಲಿ ಅಂತಾನೆ ನೀವು ಮಾಡೋದು.
ಹೌದು ಹೌದು ಹೌದು.
ಅದ್ರ ಮೇಲೆ ಅವ್ರು ಏನ್ ಬರ್ಕೊಂಡ್ ಬಂದಿರ್ತಾರೋ ಅಷ್ಟೇ ಆಗೋದು.
ಹೌದು. ಈಗ ನಾವು ಈ ವಿಚಾರಗಳೆಲ್ಲ ಅವ್ರ ಹತ್ರ ಹೇಳಕ್ ಹೋಗಲ್ಲ, ಪೇಷಂಟ್ ಹತ್ರ ಡಿಸ್ಕಸ್ ಮಾಡಕ್ ಹೋಗಲ್ಲ.
ಹ್ಮ್. ಹ್ಮ್.
ನಿಮ್ಗೆ ಹಿಂಗಿದೆ, ನಿಮ್ಗೆ ಹಂಗಿದೆ, ನಿಮ್ಗೆ ಆ ಸಮಸ್ಯೆ ಆಗಿದೆ, ಈ ಸಮಸ್ಯೆ ಆಗಿದೆ, ಅಲ್ಲಿ ಡಾಕ್ಟರ್ ಹೇಳಿದ್ರೆ ಮಾತ್ರನೇ ಅವ್ರಿಗೆ ಗೊತ್ತಾಗೋದು.
ಹೌದು.
ಇಲ್ಲಾಂದ್ರೆ ನಾವು ಸುಮ್ನೆ ನಮ್ ಕೆಲ್ಸ ನಾವ್ ಮಾಡ್ತಾ ಇರ್ತೀವಿ.
ಹಾ.
ಈಗ ಊಟ ತಿಂಡಿ ಇದಕ್ಕೆಲ್ಲ ಏನು ಪ್ರಾಬ್ಲಮ್ ಇಲ್ಲ ಅವ್ರಿಗೆ.
ಹಾ.
ಈ ತರ ಆಗಿರೋದ್ರಿಂದ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಈಗ ಟಿ ಬಿ ಬೇರೆ ಇದೆ, ನಿಮ್ಗೆ ಗೊತ್ತು ಅದೆಷ್ಟು ಸ್ಪ್ರೆಡ್ ಕಾಯಿಲೆ ಅಂತ.
ಹಾ. ಹೌದು ಹೌದು ಹೌದು.
ಈಗ ಇದೆಲ್ಲ ಕ್ಲಿಯರ್ ಆಗೋ ಗಂಟಲು ಅಲ್ಲಿ ಮಾತ್ರೆ ಇದ್ ಮಾಡಕ್ ಆಗಲ್ಲ, ಈಗ ಅಡ್ಮಿಷನ್ ಮಾಡಿ ಫಸ್ಟ್ ಅಂತವ್ರೆ.
ಹಾ.
ಆ, ಅದಕ್ಕೆ ತಲೆ ಕೆಟ್ಟೋಗ್ಬಿಟ್ಟಿದೆ, ಏನ್ ಮಾಡ್ಬೇಕು. ಈಗ ಒಬ್ರೇ ಏನಿಲ್ಲ ಟಿ ಬಿ ಪೇಷಂಟ್ ಇಲ್ಲಿ, ತುಂಬಾ ಜನ ಇದಾರೆ.
ಹಾ. ಓಕೆ.
ನನ್ ಕೆಲ್ಸ ನಾನ್ ಮಾಡ್ತಾ ಇದ್ದೀನಿ, ಅದಕ್ಕೆ ಒಂದ್ ಮಾತು ಮಾಹಿತಿ ತಿಳಿಸ್ಬಿಡೋಣ ನಿಮ್ಗೆ, ನಾಳೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನಕ್ಕೆ ಅನ್ಬಿಟ್ಟು.
ಹಾ. ಹ್ಮ್. ಸರಿ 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 ಸರಿ. ಇಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ, ಪ್ರಯತ್ನ ಪಡ್ತಾ ಇದ್ದೀರಾ.
ಹ್ಮ್.
ಭ ಇನ್ನ ಬೇರೆದೆಲ್ಲ ಭಗವಂತನ ಇಚ್ಛೆ ಹೆಂಗಾಗುತ್ತೆ.
ಹ್ಮ್. ಸರಿ,
ನಾವು ಮುಂದಿನ ವಾರದಲ್ಲಿ ಯಾವಾಗ್ಲಾದ್ರೂ ಬರ್ತೀವಿ.
ಬನ್ನಿ ಅಣ್ಣ, ಬನ್ನಿ.
ಹಾ.
ಹ್ಮ್, ಆಯ್ತು.
Okay okay.